ಬೆಳಗಾವಿಯಲ್ಲಿ ನಡೆದ ಪಂಚಮಸಾಲಿ ಮುಖಂಡರು 2A ಮೀಸಲಾತಿ ಪ್ರತಿಭಟನೆ ಮಾಡುತ್ತಿರುವ ವೇಳೆಯಲ್ಲಿ ಪಂಚಮಸಾಲಿ ಮುಖಂಡರ ಮೇಲೆ ಲಾಠಿಚಾರ್ಜ್ ಖಂಡಿಸಿ ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಅಥಣಿ ನಗರದಲ್ಲಿ ಸಂಕೇಶ್ವರ ಜೀವರ್ಗಿ ರಸ್ತೆಯನ್ನ ತಡೆದು ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೆಸಿ ಆಕ್ರೋಶ ಹೊರಹಾಕಿದ ಪಂಚಮಸಾಲಿ ಸಮುದಾಯದ ಮುಖಂಡರು. ಸುಮಾರು 1 ಗಂಟೆಗಳ ಕಾಲ ಶ್ರೀ ಶಿವಯೋಗಿ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಪ್ರತಿಭಟನೆ. ಈ ವೇಳೆ ಪಂಚಮಸಾಲಿ ಸಮುದಾಯದ ಮುಖಂಡರಾದ ದರೆಪ್ಪ ಟಕ್ಕಣ್ಣವರ್, ರವಿ ಪೂಜಾರಿ, ಇನ್ನುಳಿದ ಸಮಾಜದ ಮುಖಂಡರು ಹಾಗೂ ಇನ್ನುಳಿದ ಹಳ್ಳಿಯ ಗ್ರಾಮಸ್ಥರು ಉಪಸ್ಥಿತರಿದ್ದರು. Bureau report, Vittal Kokate, Prithvi TV, Athani.
ದಯವಿಟ್ಟು ತಾವೆಲ್ಲ ಅಲ್ಲೇ ನಿಂತಂತ ಸ್ಥಳದಲ್ಲಿ ಕೆಳಗಡೆ ಕುತ್ಕೋಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿಸ್ತಾ ಇದ್ದಾರೆ. ನಮ್ಮ ಎಲ್ಲ ಪಂಚಮಸಾಲಿ ಬಂಧುಗಳು ದಯವಿಟ್ಟು ತಾವೆಲ್ಲ ನಿಂತಂತ ಸ್ಥಳದಲ್ಲಿ ತಾವೆಲ್ಲ ಕುಳಿತುಕೊಳ್ಬೇಕಂತ ಹೇಳಿ ತಮ್ಮಲ್ಲಿ ಕಳಕಳಿಯಾಗಿ ನಾನು ವಿನಂತಿಸ್ತಾ ಇದ್ದೇನೆ. ದಯವಿಟ್ಟು ತಾವೆಲ್ಲ ಶಾಂತ ರೀತಿಯಿಂದ ದಯವಿಟ್ಟು ತಾವೆಲ್ಲ ಅಲ್ಲೇ ನಿಂತಂತ ಸ್ಥಳದಲ್ಲಿ ಕುಳಿತುಕೊಳ್ಳಬೇಕಂತೇಳಿ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ.